ಪಡಿತರ ಚೀಟಿಗೆ ದುಪ್ಪಟ್ಟು ಹಣ ವಸೂಲಿ. ಕೊಪ್ಪಳ ತಾಲೂಕಿನಲ್ಲಿ ಪಡಿತರ ಚೀಟಿ ತಿದ್ದುಪಡಿಗಾಗಿ ಐದು ಪಟ್ಟು ಹೆಚ್ಚುವರಿ ಹಣ ಪಡೆಯುತ್ತಿರುವುದು ಬೆಳಕಿಗೆ ಬಂದಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ತಾಲೂಕಿನ ಇರ್ಕಲ್ಗಡದ ಗ್ರಾಮ ಒನ್ ಕೇಂದ್ರದಲ್ಲಿ ಇಪ್ಪತ್ತೈದು ರೂಪಾಯಿಗಳನ್ನು ಪಡೆಯಬೇಕಾದ ಪಡಿತರ ಚೀಟಿ ತಿದ್ದುಪಡಿ ಕಾರ್ಯಕ್ಕೆ ಎರಡು ನೂರು ರೂಪಾಯಿಗಳನ್ನು ಪಡೆಯುತ್ತಿರುವುದು ಬೆಳಕಿಗೆ ಬಂದಿದ್ದು, ಬಡ ಗ್ರಾಹಕರ ಸುಲಿಗೆ ಮಾಡುತ್ತಿರುವುದು ಸಾಬೀತಾಗಿದೆ. ಈ ವಿಷಯಕ್ಕೆ ಕುರಿತಂತೆ ಗ್ರಾಮ ಒನ್ ಜಿಲ್ಲಾ ಯೋಜನಾಧಿಕಾರಿಗಳು ಸಹ ಸ್ಪಷ್ಟನೆ ನೀಡಿದ್ದು, ಪಡಿತರ ಚೀಟಿ ತಿದ್ದುಪಡಿಗಾಗಿ ಕೇವಲ ಇಪ್ಪತ್ತೈದು ರೂಪಾಯಿಗಳನ್ನ ಮಾತ್ರ ಗ್ರಾಮವನ್ನು ಕೇಂದ್ರದ ಸಂಚಾಲಕರು ಪಡೆದುಕೊಳ್ಳಬೇಕು ಎಂದು ಹೇಳಿರುತ್ತಾರೆ. ಆದರೆ ಇರ್ಕಲ್ಗಡದಲ್ಲಿರುವ ಗ್ರಾಮ ಒನ್ ಕೇಂದ್ರದ ಸಂಚಾಲಕ ಪ್ರಕಾಶ್ ಒಂದು ಪಡಿತರ ಚೀಟಿಯ ತಿದ್ದುಪಡಿಗೆ ಎರಡು ನೂರು ರೂಪಾಯಿಗಳನ್ನ ಪಡೆಯುತ್ತಿರುವುದು ಸಾಬೀತಾಗಿ ವಿಡಿಯೋ ಕೂಡ ಜಿಲ್ಲೆಯಾದ್ಯಂತ ಸಖತ್ ವೈರಲ್ ಆಗುತ್ತಿದೆ. ಇನ್ನಾದರೂ ಕಣ್ಣು ಮುಚ್ಚಿ ಕುಳಿತುಕೊಂಡಿದ್ದ ಜಿಲ್ಲಾಡಳಿತ, ತಾಲೂಕು ಆಡಳಿತ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳುವವರೇ ಎಂಬುದೇ ಯಕ್ಷ ಪ್ರಶ್ನೆಯಾಗಿದೆ. ಇರ್ಕಲ್ಗಡ ಗ್ರಾಮದಲ್ಲಿರುವ ಗ್ರಾಮ ಒನ್ ಕೇಂದ್ರ ಸಾಯಿ ಕಂಪ್ಯೂಟರ್ನ ಸಂಚಾಲಕ ಪ್ರಕಾಶ್ ಎಲಿಗಾರ್ ಸಾಯಿ ಕಂಪ್ಯೂಟರ್ ಅವರನ್ನು ವಿಚಾರಿಸಿದಾಗ ತಹಶೀಲ್ದಾರರು ಸೇರಿದಂತೆ ಎಲ್ಲರಿಗೂ ಮಾಮೂಲಿ ನೀಡುವುದಾಗಿ ನೀವು ವರದಿಗಾರರು ಏನು ಬೇಕಾದರೂ ಮಾಡಿಕೊಳ್ಳಿ, ನೋಡಿಕೊಳ್ಳುತ್ತೇನೆ ಎಂದು ಧಮಕಿ ಹಾಕಿರುತ್ತಾನೆ. ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಕೂಡಲೇ ಈ ಕುರಿತಂತೆ ಕ್ರಮ ತೆಗೆದುಕೊಳ್ಳಬೇಕು ಹಾಗೂ ಹೆಚ್ಚುವರಿ ಹಣ ವಸೂಲಿ ಮಾಡುತ್ತಿರುವ ಗ್ರಾಮವನ್ನು ಸಂಚಾಲಕನ ವಿರುದ್ಧ ಪ್ರಕರಣ ದಾಖಲಿಸಿ ಅವರ ವಿರುದ್ಧ ಮೊಕದ್ದಮೆ ಹೂಡಬೇಕು. ಇಲ್ಲವಾದಲ್ಲಿ ತಾವು ಕೂಡ ಈ ಹಗರಣದಲ್ಲಿ ಶಾಮೀಲಾದಂತೆ ಸಾರ್ವಜನಿಕರು ಭಾವಿಸುತ್ತಾರೆ ಎಂಬುದು ಮಾತ್ರ ನಿಜವಾದ ಸಂಗತಿಯಾಗಿರುತ್ತದೆ ಎಂದು ಗ್ರಾಮಸ್ಥರು ಮಾತನಾಡಿಕೊಳ್ಳುತ್ತಿದ್ದಾರೆ.
ಏನು ಸಾಕು.
ಏನಪ್ಪ?
ರೇಷನ್ ಕಾರ್ಡ್ ಸೇರ್ಪಡೆ.
ಸೇರ್ಪಡೆ ಕೊಟ್ಟನಪ್ಪ, ಓಪನ್ ಆಗ್ತಾಯಿಲ್ಲ ಸರ್ವರ್.
ಅಲ್ರಿ, ಈ ಹುಡುಗನ ಹೆಸ್ರ ಮ್ಯಾಗ ಚೆಕ್ ಮಾಡ್ರಿ ನೋಡೋಣ. ಇವರು ಮನುಷ್ಯ ಮೊನ್ನೆ ಎಫ್ I D.
ಈಗ ಇಬ್ಬರು ಮೂವರ್ದು ಇತ್ತು ರೀ.
ಹ್ಞೂ.
ಓಪನ್ ಆಗವಲ್ಲ ರೀ.
ಓಪನ್ ಆಗ್ತಾಯಿಲ್ಲ ಸರ್ವರ್, ಓಪನ್ ಆಗೋಲ್ಲ. ಅದನ್ನ ಐತೆ ನೋಡ್ಬೇಕು.
ಅಣ್ಣ, ಪಾನ್ ಕಾರ್ಡಿಗೆ ಅಪ್ಲಿಕೇಶನ್ ಹಾಕ್ತೇನೆ.
ಹಾಕ್ತೀವಿ.
ಅಂದ್ರೆ
ಅದು ರೇಷನ್ ಕಾರ್ಡಿಂದ ಎಷ್ಟು ಆಯ್ತು ರೀ ಒಬ್ರು?
ಎರಡು ನೂರು ರೂಪಾಯಿ ಅದು ಒಬ್ಬರು ಸೇರ್ಪಡೆ.
ಎರಡುನೂರು ರೀ.
ಅಣ್ಣ, ಪಾನ್ ಕಾರ್ಡ್ ಈಗ ಅರ್ಜೆಂಟ್ ಬೇಕಣ್ಣ ನಂಗೆ ನಾಳೆ.
ಎರಡು ತಾಸಿನ ಸಿಗುತ್ತೆ.
ಅಂದರೆ ಒರ್ಜಿನಲ್ ಅಂದ್ರೆ
ಒರಿಜಿನಲ್ ಅಲ್ಲ, ಪ್ರಿಂಟ್ ಸಿಗುತ್ತೆ. ಒರಿಜಿನಲ್ ಏಳು ದಿನಕ್ಕೆ ಬರುತ್ತೆ.
ಹ್ಞೂ.
ಒರಿಜಿನಲ್ ಎಲ್ಲಿ ಸಿಗಲ್ಲ ಜಲ್ದಿ, ಪ್ರಿಂಟ್ ಕೊಡ್ತೀವಿ.
ಮತ್ತೆ ಏನಿಲ್ಲ.
ಇದು ಮೆಡಿಕಲ್.
ಹ್ಞೂ.